ನೇತ್ರಾವತಿ ತೀರದಲ್ಲೇ ಶವ ಹೂತಿಟ್ಟ ಆರೋಪ ಕೇಸ್, ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಜಾಮೀನು ಮಂಜೂರಾಗಿದೆ. ಮಂಗಳೂರು ಜಿಲ್ಲಾ ನ್ಯಾಯಾಲಯದಿಂದ ಬೇಲ್ ಸಿಕ್ಕಿದೆ. ಈಗ ಮಧ್ಯಂತರ ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಬೇಲಾಗಿದೆ ಈಗ ಚಿನ್ನಯ್ಯನಿಗೆ. ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು ಚಿನ್ನಯ್ಯ ಪರ ವಕೀಲರು. ಆಗಸ್ಟ್ ಇಪ್ಪತ್ತ್ ಮೂರರಂದು ವಿಚಾರಣೆ ಬಳಿಕ ಚಿನ್ನಯ್ಯನ ಬಂಧನ ಆಗಿತ್ತು. ಸೆಪ್ಟೆಂಬರ್ ಆರರಂದು ನ್ಯಾಯಾಂಗ ಬಂಧನವಾಗಿ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಈಗ ಬಂಧ ಮುಕ್ತರಾಗಿದ್ದಾರೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಜಾಮೀನು ಮಂಜೂರಾಗಿದೆ. ಬಹಳ ಕುತೂಹಲ ಇತ್ತು, ಏನಾಗುತ್ತೆ ಈ ಕೇಸ್ ಅಂತ ಹೇಳಿ. ಈಗ ಮಧ್ಯಂತರ ತನಿಖಾ ವರದಿ ಕೂಡ ಸಲ್ಲಿಕೆಯಾಗಿದೆ. ಹಾಗಾದ್ರೆ ಈ ಒಂದು ಕೇಸ್ನಿಂದ ಚಿನ್ನಯ್ಯ ಬಚಾವಾಗ್ಬಿಟ್ರಾ ಅಥವಾ ತಾರ್ಕಿಕ ಅಂತ್ಯ ಕಾಣುವಂತಹ ಸಮಯ ಇದು? ಸಂಪೂರ್ಣವಾಗಿ ಚಿನ್ನಯ್ಯನನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಕೆಲವು ಸ್ಫೋಟಕವಾದಂಥ ಸತ್ಯಗಳು ಕೂಡ ಆತನ ಬಾಯಿಂದ ಬಂದಿದ್ದಾವೆ. ಆದರೆ ಆತ ನಂದೇನೂ ಪಾತ್ರ ಇಲ್ಲ, ನನ್ನ ಹಿಂದೆ ಒಂದು ಗ್ಯಾಂಗ್ ಇತ್ತು, ಅವರೇ ಎಲ್ಲ ಸೂತ್ರಧಾರಿಗಳು ಅಂತ ಹೇಳಿದ್ನಂತೆ ವಿಚಾರಣೆ ವೇಳೆ. ಈಗ ಅವ್ರ ಪರ ವಕೀಲರು ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ರು. ಈಗ ಮಂಗಳೂರು ಕೋರ್ಟ್, ಜಿಲ್ಲಾ ಕೋರ್ಟ್ ಇದೆ ಅಲ್ವಾ, ಅವರಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಹಾಗಾದ್ರೆ ಚಿನ್ನಯ್ಯ ಇಡೀ ರಾಜ್ಯದಲ್ಲೇ ಸಂಚಲನಕ್ಕೆ ಕಾರಣವಾಗಿರುವಂತಹ ವ್ಯಕ್ತಿ, ಬಹುದೊಡ್ಡ ಆರೋಪವನ್ನು ಮಾಡಿದರು. ಒಂದು ತಿಂಗಳಂತರೂ ಕೂಡ ಮಾಸ್ಕ್ ಮ್ಯಾನ್ ಕರ್ನಾಟಕದ ಪಾಲಿಗೆ ಒಂದು ರೀತಿ ಶಕ್ತಿಮಾನ್ ಆಗಿದ್ರು. ಎಲ್ಲರೂ ಕೂಡ ಅದೇ ರೀತಿ ಕುತೂಹಲದಿಂದ ನೋಡ್ತಾ ಇದ್ರು. ಆದರೆ ಎಲ್ಲೊಂದು ಕಡೆ ಹಂತ ಹಂತವಾಗಿ ಪ್ರಕರಣ, ಬುರುಡೆ ಪ್ರಕರಣ ಇದೆ ಅಲ್ವಾ, ಅದು ಠುಸ್ಸಾಯ್ತಾ ಅನ್ನುವಂಥ ಅನುಮಾನಗಳು ಜೋರಾಗ್ತಾ ಹೋಯಿತು. ಯಾಕಂದರೆ ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಾಧಾರಗಳು ಮತ್ತು ಅಲ್ಲಿ ಸಿಕ್ಕಂಥ ಕೆಲ ಅಸ್ಥಿಪಂಜರಗಳು, ಅದು ಬಿಟ್ಟರೆ ಅಂತಹ ಮೇಜರ್ ಏನೂ ಕೂಡ ಇರಲಿಲ್ಲ. ಈಗ ಸರ್ಕಾರಕ್ಕೆ ವರದಿನ ಸಲ್ಲಿಸೋಕೆ ಎಲ್ಲ ರೀತಿಯ ತಯಾರಿನ ಒಂದು ಕಡೆ ಎಸ್ ಐ ಟಿ ಮಾಡ್ಕೊಳ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಕ್ಟೋಬರಿಂದ ಅಂದರೆ ಆಗಸ್ಟಿಂದ, ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಸುಮಾರು ಮೂರು ತಿಂಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಅಂದರೆ ಜೈಲಲ್ಲಿದ್ದರು ಅವರು ಚಿನ್ನಯ್ಯ. ಈಗ ಅವ್ರಿಗೆ ಬೇಲ್ ಮಂಜೂರಾಗಿದೆ. ನೋಡ್ಬೇಕಾಗಾದ್ರೆ ಚಿನ್ನಯ್ಯ ನೆಕ್ಸ್ಟು ಎಲ್ಲಿಗೆ ಹೋಗ್ತಾರೆ ಅಂತ, ತಮಿಳ್ನಾಡಿಗೆ ಹೋಗ್ತಾರೋ ಅಥವಾ ಮಂಡ್ಯ ಕಡೆ ಹೋಗ್ತಾರೋ. ಈ ಹಿಂದೆ ಅವರು ಅಲ್ಲೇ ಕೆಲಸ ಮಾಡ್ತಾ ಇದ್ರು ಧರ್ಮಸ್ಥಳದಲ್ಲೇ. ಗೊತ್ತಿಲ್ಲ ಅವ್ರು ನೆಕ್ಸ್ಟ್ ಅವ್ರಿಗೆ ರಕ್ಷಣೆ ಬೇಕಾಗ್ಬೋದೇನೋ, ರಕ್ಷಣೆ ಕೇಳ್ಬೋದೇನೋ. ಯಾಕಂದರೆ ಚಿನ್ನಯ್ಯ ಟಾರ್ಗೆಟ್ ಆಗಿದ್ದಾರೆ ಈಗ, ಸಾಕಷ್ಟು ಜನರ ಕಣ್ಣು ಕೂಡ ಅವ್ರ ಮೇಲೆ ಇರಬಹುದು.